ಶಿರೂರಿನ ಸಮದ್ ಎಂಬ ದುಷ್ಟ ವ್ಯಕ್ತಿಯೊಬ್ಬ ತನ್ನ ಸಹಚರರೊಂದಿಗೆ ಸೇರಿಕೊಂಡು ಅಲ್ಲಿಯ ಖಾಸಗಿ ಜಾಗವೊಂದಕ್ಕೆ ನುಗ್ಗಿ ದಾಂಧಲೆ ನಡೆಸಿದ್ದಾನೆ. ಆ ಜಾಗದ ಕಾಂಪೌಂಡ್ ಅನ್ನ ಧ್ವಂಸಗೊಳಿಸಿದ್ದಲ್ಲದೆ ಅಲ್ಲಿಯ ಕೃಷಿಯನ್ನ ಹಾಳುಗೆಡವಿದ್ದಾನೆ. ಗಿಡಗಳಿಗೆ ನೀರು ಹಾಯಿಸಲು ಅಳವಡಿಸಲಾಗಿದ್ದ ಪೈಪುಗಳು ಹಾಗೂ ಸಿಸಿಟಿವಿ ಕ್ಯಾಮೆರಾವನ್ನ ಧ್ವಂಸಗೊಳಿಸಿದ್ದಾನೆ.
ಕಾಲ್ ಮಾಡಿ ನನ್ನ ತಮ್ಮನ ನಂಬರ್ ಕೇಂಡು ಕೊಡದೇ ಇರೋ ಟೈಮಿಗೆ ಇವನು ಬಂದು ಇಲ್ಲೇ ಬಂದು ಎಲ್ಲ ಮರ ಗಿಡ ಪೈಪ್ ಲೈನ್ ಎಲ್ಲ ಕಟ್ ಮಾಡಿ ಹೋಗಿ ನಮ್ಮ
ಕ್ರಿಮಿನಲ್ ಹಿನ್ನೆಲೆ ಹೊಂದಿರುವ ಸಮದ್ ಈ ಹಿಂದೆಯೂ ಕೂಡ ಈ ಜಾಗದಲ್ಲಿ ಗಲಾಟೆ ಮಾಡಿ ಅದನ್ನ ಕಬಳಿಸಲು ಯತ್ನಿಸಿದ್ದ. ಬೈಂದೂರು ಪೊಲೀಸ್ ಠಾಣೆಯಲ್ಲಿ ಆ ಸಂದರ್ಭದಲ್ಲಿ ಪ್ರಕರಣ ದಾಖಲಾಗಿತ್ತು. ಬೈಂದೂರು ತಾಲೂಕಿನ ಶಿರೂರು ಗ್ರಾಮದ ಬುಖಾರಿ ಕಾಲೋನಿ ಎಂಬಲ್ಲಿಯ ಸರ್ವೆ ನಂಬರ್ ಮುನ್ನೂರ ನಲವತ್ನಾಲ್ಕು ಒಂದು ಬಿಯಲ್ಲಿ ಮೂವತ್ತೊಂದು ಸೆಂಟ್ಸ್ ಜಾಗವಿದ್ದು, ಈ ಜಾಗವನ್ನ ಕಬಳಿಸಲು ಹಲವು ವರ್ಷಗಳಿಂದ ಗುಂಡಾಗಿರಿ ನಡೆಸುತ್ತಾ ಬಂದಿರುವ ಸಮದ್ ಈ ಸಲವೂ ಕೂಡ ಅದೇ ಕೆಲಸವನ್ನ ಮಾಡಿದ್ದ. ಇತ್ತೀಚೆಗೆ ಅದೇ ಜಾಗವನ್ನ ಜಹೀರ್ ಎಂಬುವವರು ಖರೀದಿಸಿದ್ದರು. ಅವರಿಗೂ ಕೂಡ ಧಮಕಿ ಹಾಕಿ ಅವರಿಂದ ಹದಿನೆಂಟು ಲಕ್ಷ ರೂಪಾಯಿ ವಸೂಲಿ ಮಾಡಿದ್ದನಂತೆ. ಇತ್ತೀಚೆಗೆ ಮತ್ತೆ ಪುನಃ ಜಾಗದ ಮಾಲೀಕರಲ್ಲಿ ಹಣದ ಬೇಡಿಕೆ ಇಟ್ಟಿದ್ದ. ಆದರೆ ಅದನ್ನು ನೀಡಲಿಲ್ಲ ಎಂಬ ಕಾರಣಕ್ಕೆ ಜಾಗಕ್ಕೆ ದಾಳಿ ಮಾಡಿ ಜಾಗದಲ್ಲಿರುವ ವಸ್ತುಗಳನ್ನ ಧ್ವಂಸಗೊಳಿಸಿದ್ದಾನೆ. ಅಲ್ಲಿಯ ಕೃಷಿಯನ್ನ ನಾಶ ಮಾಡಿ ಅಟ್ಟಹಾಸ ಮೆರೆದಿದ್ದಾನೆ.
ಇದೆಲ್ಲ ಇದು ಮಾಡಿದ್ದಾನೆ. ಅದು ಕಸಿ ಗಿಡ ಮತ್ತು ನಮ್ಮದು ಕ್ಯಾಮ್ರಾ ಗೀಮ್ರಾ ಎಲ್ಲ ಕತ್ಕೋಗಿದ್ದಾನೆ.
ಕೃಷಿ ಅಲ್ಲ,
ಎಲ್ಲ ಇದು ಪಾಗರ ಹೊಡೆದಿದ್ದಾನೆ, ಎಲ್ಲ ಹೊಡೆದು ಎಲ್ಲ ನಾಶ ಮಾಡಿ ಹಾಕಿದ್ದಾನೆ ಸಮದ್ದು. ಮತ್ತು ಅವ್ರ ಗ್ರೂಪ್ ಒಂದು ಐದಾರು ಜನ ಇದ್ದಾರೆ, ಅವರೆಲ್ಲ ಇದು ಮಾಡಿ ಹೋದ್ರು. ಏಳೆಂಟು ಲಕ್ಷ ರೂಪಾಯಿ ನುಕ್ಸಾನ್ ಮಾಡಿ ಹೋಗಿದೆ ನಮ್ಮದು ಎಲ್ಲ.
ನಿಮ್ಮದೇ ಜಾಗವಾ ಇದು?
ನಮ್ಮದೇ ನಮ್ಮದೇ ಸ್ವಂತ ಜಾಗ, ತಮ್ಮನ ಸ್ವಂತ ಜಾಗ, ಜಾಹಿರ್ ಅಂತ ಅವನ ಸ್ವಂತ ಜಾಗ.
ನಿಮ್ಮ ತಮ್ಮನ ಹೆಸರೇನು?
ಎಲ್ಲ ಎಲ್ಲ ಇದು ಮಾಡ್ಕೊ ಹಾಂ ಫಸ್ಟ್ ಲ್ಯಾಂಡ್ ದುಡ್ಡು ಕೊಟ್ಟು ತಗೊಂಡದ್ದು ಅವನಿಗೆ.
ಯಾವ ಪರ್ಚೇಸ್ ಲ್ಯಾಂಡಾ ಎಂತ?
ಮತ್ತು ಎಲ್ಲ ಬಂದು ಎಲ್ಲ ಇದು ಮಾಡಿ ಲೂಟಿ ಮಾಡಿ ಎಲ್ಲ ಹೋಗಿದ್ರು ಸರ್. ಎಲ್ಲ ಎಲ್ಲ ಕತ್ಕೊ ಹೋಗಿದ್ರು.
ಈಗ ನೀವು ಕೇಸ್ ಮಾಡಿದ್ರಾ?
ಹಾಂ, ನಾವು ಎಫ್ ಐ ಆರ್ ಮಾಡಿ ಕೇಸ್ ಮಾಡಿದ್ವಿ. ಅವನು ಸಮದ ಒಳಗೆ ಹಾಕಿದ್ರು. ಈಗ ಅವನು ಅರೆಸ್ಟ್ ಮಾಡಿದ್ರು, ಸಮದನ್ನ ಅರೆಸ್ಟ್ ಮಾಡಿ ಎಲ್ಲ ಇದು ಮಾಡಿದ್ರು ಸರ್.
ಅರೆಸ್ಟ್ ಮಾಡಿದ್ರು. ಹ್ಞೂ.
ಏಪ್ರಿಲ್ ಹದಿನೇಳಕ್ಕೆ ಈ ಘಟನೆ ನಡೆದಿದ್ದು, ಪೊಲೀಸರಿಗೆ ದೂರು ನೀಡಲಾಗಿದೆ. ಪೊಲೀಸರು ಆರೋಪಿಯನ್ನು ಬಂಧಿಸಿದ್ದಾರೆ. ಈತನ ಜೊತೆ ಇನ್ನೂ ನಾಲ್ಕೈದು ಮಂದಿ ಇರುವ ಗುಮಾನಿ ಇದೆ. ಸಮದ್ ಕ್ರಿಮಿನಲ್ ಹಿನ್ನೆಲೆ ಇರುವ ವ್ಯಕ್ತಿಯಾಗಿದ್ದು, ಶಿರೂರಿನ ನೆಮ್ಮದಿಗೆ ಭಂಗ ತರುವ ಮುನ್ನ ಈತನ ಹೆಡೆಮುರಿ ಕಟ್ಟಬೇಕಾಗಿದೆ.